ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನ ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನ ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ, ನಿನ್ನೆ ಕಾರ್ಯಕ್ರಮದಲ್ಲಿ ನಾನು ಹೇಳಿದ್ದೆ, ಒಂದು ಮಂತ್ರವನ್ನ ಕೊಡ್ತೀನಿ ಅಂತ. ರಾಯರ ಒಂದು ಶ್ಲೋಕ ಅದು. ಅದು ತುಂಬಾ ಕಷ್ಟ ಇದೆ, ತುಂಬಾ ಬಿಡಿಸಲಾಗದಂತಹ ಸಮಸ್ಯೆ ಅಂದಾಗ ಅದನ್ನ 56 ದಿನ ಇಲ್ಲ 108 ದಿನ ಜಪ ಪಠನೆ ಮಾಡಿ. ಇಲ್ಲ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ, ರಾಯರು ಬೇಗ ದಾರಿ ತೋರಿಸುವಂತಹ ಒಂದು ಅನುಗ್ರಹ ಇದ್ರೂ ಸಹಿತ ಅದರಲ್ಲಿ ಒಂದು ದಾರಿ ಮಾಡಿಕೊಡ್ತಾರೆ. ಹೀಗೆ ಹೋಗು, ಹೀಗಾಗತ್ತೆ ಅನ್ನೋದನ್ನ ಸೂಚನೆಯನ್ನ ರಾಯರು ಕೊಡ್ತಾರೆ. ಆ ಸೂಚನೆ ನಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ಈ ಮಂತ್ರವನ್ನ ನಾನು ಇವತ್ತು ಹೇಳ್ತಾ ಇದ್ದೀನಿ. ಈ ಮಂತ್ರವನ್ನ ನೀವೆಲ್ಲರೂ ಪಠನೆ ಮಾಡಿ, ಒಳ್ಳೇದಾಗುತ್ತೆ. ಒಳ್ಳೆ ಶುದ್ಧ ಮನಸ್ಸಿಂದ ಮಾಡಿ. ಏನೇನು ಯೋಚನೆ ಮಾಡಿ ಏನು ಇದು ಮಾಡೋದು ಬೇಡ. ನನಗೆ ಒಳ್ಳೇದಾಗ್ಲಿ, ನಾನು ಇಂತಹ ಸಂದರ್ಭದಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಥವಾ ಇಂತಹ ಸಮಸ್ಯೆ ಇದೆ, ಆ ಸಮಸ್ಯೆಯನ್ನ ನನ್ನಿಂದ ದೂರ ಮಾಡು ತಂದೆ ಅಂತ ಮಾಡಿ. ನಾನು ಅದು ಮಾಡ್ತಾ ಇರುವಾಗಲೇ ರಾಯರ ಇದರಿಂದ ಪ್ರಸಾದ ಆಯ್ತು, ನೀವು ನೋಡಿದ್ರಿ ಅಂತ ಅಂದ್ಕೊಂಡಿದ್ದೀನಿ. ಅದನ್ನ ನಾನೀಗ ಹೇಳ್ತಾ ಇದ್ದೀನಿ, ತಾವು ಅದನ್ನ ಬರ್ದಿಟ್ಕೊಳ್ಳಿ. ಓಂ ನಮೋ ಭಗವತೆ ರಾಘವೇಂದ್ರಾಯ ಚತುರ್ಮುಖ ಪ್ರಣೀತಾಯ ಮಹಾಮುನೀ ನಮಃ. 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 ಓಂ ನಮೋ ಭಗವತೆ ರಾಘವೇಂದ್ರಾಯ ಚತುರ್ಮುಖ ಪ್ರಣೀತಾಯ ಮಹಾಮುನಿಯೇ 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 ನಮಃ.